ನಾವು ಸತ್ತ ಮಾರನೇ ದಿನ ನೀವು ಮದುವೆ ಹಾಕಿರಲ್ಲ.
ಅಲ್ಲೊಬ್ಬ ಸಣ್ಣ ಹುಡುಗ ಹುಲಿ ನಿನಗ ಲೈಸರ್ ಬಿಡ ಆತಾನ. ಅಪ್ಪಾಜಿ ಯಾವ್ದಾರ ಚಲೋ ಪಿಗರಿಗೆ ಬಿಡ್ಲಿ, ನೀ ಹೋಗಿ ಹೋಗಿ ಡಗರಿಗೆ ಬೆನ್ನ ಹತ್ತಿಲ್ಲ.
ಏ
ಅಲ್ಲಿ ಇದು ನೀನು ಯಾ ಹೆಂಗಲ್ಲಿ ಚಂದ ಕಾಣ್ಲು ಮರ. ಹಾ ಬಿಡ್ತಾನ ನೋಡಿ ಎಟ್ಟ ಬರಿಗಟ್ಟಿ. ಏಯ್ ಅವ ಕಾಕ ಅಯ್ಯೋ ಸಣ್ಣ ಪೀಸ್ ಅಲ್ಲ, ಅದು ಮಾಸ್ಟರ್ ಪೀಸ್ ಐತದ.
ಅಲ್ಲ, ಏನ ಅಂತ ಹೇಳಿ ನೀನು? ಯಾರಿಗೆ ಯಾರು ಇಲ್ಲ.
ಹೌದು, ಯಾರಿಗೆ ಯಾರದ್ರ ಸತ್ತರ್ ಕೂಡ ಯಾರು ಸೈತಾರ?
ನೀವು ಯಾರು? ನೀವು ನಾವು ಸತ್ತ ಮಾರನೇ ದಿನ ನೀವು ಮದುವೆ ಹಾಕಿರಿ, ನಾವು ಕೊನೆ ತನಕ ಕಾಲ ಕಳಿತೀವಿ ನಾವು.
ಯಾರು ಲೇ ಚಡ್ಡಾಗ ಇಲ್ಲಿ ಬಿಡ, ಅವ ಲೈಸರ್ ಬಿಡ ಅಂತ ನಿನಗವ. ಲೇ ಈ ಕೇಶವ್ ಕ್ಲಾಟ್ ಲಾರಿ ಆಗ್ಯಾಳ, ನೀ ಇಂಡಿಕಾ ಕಾರಾಗಿ ಮ್ಯಾಗ ಬಿದ್ಲಂದ್ರೆ ನಿನ್ನ ಸಲಿಕೆಲೆ ಬಳಿದಾಗತ್ನ. ಯಾವ್ದಾರ ಚಲೋ ಪಿಗರಿ ಬೆನ್ನ ಅಲ್ಲಿ ಕೂತು ನೋಡ್ಲಿ, ಯಾವ್ದಾರ ಬೆನ್ನ ಅಂತ ಇಲ್ಲಿ ತುಂಬಿದ ಬ್ಯಾರಲ್ಲಿ ಬೆನ್ನ ಹತ್ತಿಲ್ಲ ಲೇ.
ಇಲ್ಲ ಇಲ್ಲ, ನಮ್ ತಂಗಿ ಫಸ್ಟ್ ನಾನು ಹೊಲಸ್ಕೋಬೇಕು, ಆಮೇಲೆ ನಮ್ ತಂಗಿ.
ಅಪ್ಪಿ ನಮ್ಮ ಕಡೆ ಅದು ಇಲ್ಲ, ಬಂದ್ರಿ ಇಬ್ರು ಬರ್ರಿ. ನಿನಗೆ ಹೆಂಗ ನಿಮ್ಮ ತಂಗಿ ಸಪೋರ್ಟ್ ಅದಾಳ ಹಂಗ ನನಗ ನಮ್ಮ ಅಣ್ಣತಮ್ಮರ.
ಅವು ಬಾಯಿ ಬಾಯಿ
ಆಕಿನೂ ಕರಿ, ಆಕಿನೂ ಕರಿ.
ಬಾಯ್ ಅವೇ ಬಾಯ್ ಬಾಯ್.
ಅಕ್ಕ ತಂಗ್ಯಾರು ಕೂಡ್ಯಾರು, ಊರಿಗೂರ ಹಾಳ ಮಾಡ್ಯಾರು.
ನಾವಿದ್ದದಕ್ಕ ಉದ್ದಾರ ಆಗಿರಿ, ನೀವು ಹಾಳಾಗಿಲ್ಲ. ಅದೊಂದ್ ತಿಳ್ಕೊರಿಪ್ಪ.
ಓ ಹೆಣ್ಮಗು ಹೆಣ್ಮಗು, ಜಾಲಿ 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 ಜಾಲಿ. ಅಪ್ಪಿ ಶಾಲೆ ಹೋಗಿ ಬಂದೇನ?
ಇಲ್ಲ, ಕಾಲೇಜ್ಗೆ ಬಂದೆ.
ಅಲ್ಲ, ಸರ್ಕಾರಿ ಶಾಲೆ ಬೂಟ್ ಹಾಕಿಲ್ಲ ಅದಕ್ಕೆ ಹಂಗೆ.
ನೀನ್ ಎಲ್ಲಿಗೆ ಹೋಗಿ ಬಂದಿಪ್ಪ?
ನಾವು ಹೊಲಕ್ಕೆ ಹೋಗಿ ಬಂದೀನಿ.
ಅದಕ್ಕೆ ಯಾಕೆ ಹೇರ್ ಸ್ಟೈಲ್ ಎಲ್ಲ ಚೇಂಜ್ ಆಗೈತಿ?
ಫುಲ್ ಎಲ್ಲ ಚೇಂಜ್ ಈಗ.
ಹಾ,
ಬಿಟ್ಟು ಹೋದಾಕಿ ನಾವು ಮಟ್ಟಕ್ಕೆ ಬರೆಯಕತ್ತಾಳ ಅಂದ ಮ್ಯಾ ಬಿಟ್ಟು ಕೊಟ್ಟ ಮಗನ ಊರಾಗ ಎಟ್ಟು ತಿಂಡಿಲೆ ಮೇರೆ ತೋರಿಸುವಾರ. ಮತ್ತ ನಿಮ್ಮ ಚಿಂತೆ ನಿಮ್ಮವ್ರು ನಾವು ಕೊಡೋದು ಅಲ್ಲಿ ಬಿದ್ದು ಇಲ್ಲಿ ಬಿದ್ದು ಊರಾಗ ಹೊತ್ತಾಳಾಗೋಕಿನ
ಯಾರಂತ
ಹಾ.
ಬಿಟ್ಟು ಹೋದಾಕಿ ಕೈ ಬಿಟ್ಟು ಮತ್ತೊಬ್ಬಾಕಿ ಬೆನ್ನತ್ತಿ ರಾಜ ರೋಷವಾಗಿ ಮೆರಿಬೇಕು
ಒಬ್ಬಾಕಿ ನಿಯತ್ತಾಗಿ ಲವ್ ಮಾಡ್ರಿ.
ಸಾಧ್ಯನೇ ಇಲ್ಲ.
ಯಾಕಿಲ್ಲ
5 ವರ್ಷಕ್ಕ ಮೆಂಬರ್ ಬದಲಾಕನಂತ ಜೀವನದಾಗ ನೀವೇನು ಶಾಶ್ವತ ಇರ್ತೀರೋ?
ನೋಡ್ರಿ, ಎಲ್ಲದನ್ನು ಒಂದೇ ತಗಡಿಗೆ ಹಾಕಿ ತೂಕ ಮಾಡಬಾರ್ದ. ಮತ್ತ ಹುಡುಗಿನೇ ಬೇರೆ.
ಅಪ್ಪಿ 10 ಎಮ್ಮ್ಯಾಗ ಒಂದು ಆಕಳ ಬಂದ್ರ ಅದು ಆಕಳ ದಂಡ ಅನ್ನಂಗಿಲ್ಲ, ಎಮ್ಮೆ ದಂಡ ಅಂತಾರ.
ಹಾ, ಒಟ್ಟ ಎಮ್ಮಿಗೆ ಹೋಲ್ಸಿನಿ ಹುಡುಗಿ.
ಹಂಗ ನಾ ಹೋಲಿಸಿಲ್ಲವ.
ಹಾ, ಮತ್ತ
ನೀ ಕುಂಬಳಕಾಯಿ ಕಾಳಿ ಅಂದ್ರೆ ನೀ ಯಾಕೆ ಬೆನ್ ಮಾಡ್ಕೊಂತ?
ನಾನ್ ಯಾಕೆ ಭುಜ ಮುಟ್ ನೋಡ್ಕೊಳ್ಳಿ?
ಹಂಗ ಒಬ್ಬಾಕಿ ಮೋಸ ಮಾಡ್ಯಾಳ ಅಂದ್ರ ಅದು ಬರೋದು ಎಲ್ಲ ಕ್ರೆಡಿಟ್.
ಹಾ ಹಾ, ನೋಡ್ರಿ, ಹುಡುಗಿರಷ್ಟೇ ಮೋಸ ಮಾಡಂಗಿಲ್ರಿ, ಹುಡುಗರು ಮೋಸ ಮಾಡ್ತಾರ.
ಹಾ ನಾವೇನ್ ಮಾಡಿವಿ?
ಅದೇ ರೀತಿ ನೋಡ್ರಿ, ಒಂದ್ ಕೈ ಸೇರಿದ್ರೆ ಚಪ್ಪಾಳೆ ಆಗಲ್ಲ, ಎರಡು ಕೈ ಸೇರಿದ್ರೆ ಚಪ್ಪಾಳೆ.
ಹಾ ಅಪಿ ನಾವ್ ಎರಡು ಕೈ ಸೇರ್ಸಕ ಹೇಳಿದೆ, ನೀ ಮೂರ್ ಮೂರ್ ಸೇರ್ಸಾಕತ್ತಿಯಲ್ಲ.
ನಾ ಮೂರ್ ಮೂರ್ ಸೇರ್ಸಂಗಿಲ್ಲ, ಇಬ್ರು ಒಂದಾಗಿ.
ನಿಮ್ಮ ಅಕ್ಕನ ಕೈ ಒಂದಾಗುಣ
ನೀನಲ್ಲ ಮಾರಾಯ, ನಮ್ಮ ಅಕ್ಕ ಮಾತಾಡ್ತಾಳ ನೋಡು.
ಹಾ
ಅಲ್ಲ ತಡಿ, ಎಲ್ಲ ಮಾತಿಗೊಮ್ಮೆ ನೀವ ಮೋಸ ಮಾಡಿರಿ ನೀವ ಮೋಸ ಮಾಡಿರಿ ಅಂತೀರಲ್ಲ, ಮತ್ತ ನಿಮ್ಮ ಅಕ್ಕಂಗಿರ ಮೋಸ ಮಾಡಿರೋದು ನಮ್ಮ ಅಣ್ಣ ತಮ್ಮರಿಗೆ.
ಹಾ ಅಪ್ಪಿ, ನಾ ಹೇಳುದು ಗಂಡ ಜಾತಿ, ನಾ ಎಲ್ಲರನ್ನೂ ಹಿಡ್ದ ಹೇಳತ್ತೀನಿ. ಈಗ ನನ್ನ ಮುಚ್ಚಿಟ್ಕೊಂಡು ಹೇಳತ್ತಿಲ್ಲ, ಮುಚ್ಚಿಟ್ಕೊಂಡ್ ನಾ ಹೇಳತ್ತಿಲ್ಲ.
ಮತ್ತ ಏನು
ಎಲ್ಲವಕ್ಕೆ ನನ್ನ ಮನೆಯನ್ನ ಹಿಡ್ಕೊಂಡ ಹೇಳತ್ತೀನ. ಮತ್ತ ಮೋಸ ಎಲ್ರಿಗೂ ಮೋಸನ. ನೀ ಮಾಡಿದ್ರ ಮೋಸನ, ಆಕೆ ಮಾಡಿದ್ರ ಮೋಸನ, ಮನೆಯನ್ನಾರು ಮಾಡಿದ್ರ ಮೋಸನ. ಏ ಪಿತ್ರಿ ಪಿಲ್ಲಿ
ಎಲ್ರು ಹಂಗೆ ಇರಂಗಿಲ್ಲ ನೋಡ್ರಿ.
ಅವಿ ಮಾಮ ಬೇಸ
ಇಲ್ಲ
ಏ ಅಂತ ಅಳುಬೇಡಂದ್ರ ನಾನು ಅದೇನಿಲ್ಲ.
ನಾನು ಅದನ್ ಬರೀಲ್ಲ
ಏ ನಮ್ಮ ಮಾವ ಏ ಮಾವ ನೋಡಿ, ನಮ್ಮ ಅಕ್ಕ ನಳ್ಸಕತ್ತ ನೋಡತ್ತ.
ಅಪ್ಪಿ, ತಂಡಿ ಬಾಳ ಐತ್ವಾ.
ಹೇಳ್ ಸ್ವಲ್ಪ ನೀನಾರ.
ಅಯ್ಯೋ, ಆ ಪಡ್ಗಲ್ ಮಗು ಬೆನ್ನತ್ರಿ ನೀವು.
ಏ ಅಪ್ಪನ ಶಾಸ್ತ್ರ ಪೂರ್ಣ ರೈತನ ರೈತನ ಮಾವ.
ಅಪ್ಪಿ ಬೈಲೆ ಏನದ ಮಾಮ?
ಹಾ ಹೇಳಪ್ಪ, ರೈತದನ ರೈತ.
ರೈತನ ಲಗ್ನಕ್ಕೆ ನೀ?
ಏ ರೈತನ ಲಗ್ನ ಆಗಕ್ ಅದಕ್ಕೇನ್ರಿ ಹಿಂದೆ ಮುಂದೆ ನೋಡಂಗಿಲ್ಲ ಮತ್ತ.
ಹೌದಾ?
ಅವಿ ನಾವು ಅಲ್ಲೇ ಕೊಡಲ್ಲ ನಾನು ನಿನಗೆ. ನಮ್ಮ ಮಿಲ್ಟ್ರಿ ಅವಾಗ
ಅಯ್ಯೋ,
ಮಮ್ಮಿ ಮಿಲ್ಟ್ರಿ ಅವಾಗ ರೈತರಿಗೆ ಕೊಡು ಬೇಕಾದ್ರೆ ಬೇಡ ಅನ್ನಂಗಿಲ್ಲ, ಮತ್ತೆ ಅವ್ರಿವ್ರಿಗೆ ಯಾರಿಗೂ ಕೊಡಬೇಡ.
ಹಾ ಅಯ್ಯ, ಏ ಸರ ಕೊಡ್ತಿ?
ಹೇಳ್ತಾರೆ ಅಂತ
ನಿಮ್ಮ ಅಕ್ಕಿನ್ಯಾಗ ನೌಕರಿದವ ಅನ್ಲು.
ಹಾ
ಅವರು ನೌಕರಿದಾರ ನೋಡಿಲ್ಲ, ನಮ್ಮ ತಂಗಿಗೆ ಗೊತ್ತಾಗಲ್ಲ, ಕೇಳಿಲ್ಲ. ನಾವು ನೌಕರಿದಾರನ ಕೊಡ್ತೀವಿ, ನಮ್ಮ ತಂಗಿ ಮೋಸ ಮಾಡ್ತಾಳ ಓಕೆ, ನಾವು ಮೋಸ ಮಾಡಿ ಓಕೆ.
ನಿಮ್ಮವ ಆಕೆ ಏನಾಗ್ಬೇಕು?
ಅವ
ನಾ ಏನಾಗ್ಬೇಕು?
ಅಳಿಯ ಅಳಿಯ
ಆಕೆ ಏನಾಗ್ಬೇಕು?
ಮಮ್ಮಿ
ನಾ ಏನಾಗ್ಬೇಕು?
ಮಾ ನನಗ
ನಿಮ್ಮವ ನಿನಗೇನಾಗ್ಬೇಕು?
ಮಮ್ಮಿ ಡ್ಯಾಡಿ.
ನಾ ಏನಾಗ್ಬೇಕು? ಯಾವ ಸೂಪರ್ ಲೈ.
ಯಾಕೆ
ಅವ ತಳಗಿಳದ್ ಬಂದ್ ನಿನ್ ನೋಡಿಲ್ಲ, ಮತ್ ಲೈಜರ್ ನಿನ್ನ ಅದನ್ನ ಕುಡಿನ ಹತ್ತಿನ. ಮತ್ತ ಮಗ್ಲ ಪಿಗರಿಗೆ ಬಿಡ್ಲಿ, ನನಗ್ ಬಿಡ್ತಲ್ಲ. ಈ ಸೆಡ್ಡಿ ತೊಂದಾಗ ಕೋಲಾಟ ಆಡೋಣ ಇಬ್ರು. ಅಲ್ಲ, ನಾ ಇದ್ದಿದ್ದಂಗೆ ಹೇಳೋಣ. ಹಾ
ಅಲ್ಲ ತಡಿ, ಇಲ್ಲ ಹೇಳ್ತೀನಿ. ನಮ್ಮ ಸಂಬಂಧ ನೀವು ಬರ್ತೀರಿ ಓಕೆ.
ಓಕೆ.
ಅಕ್ಕಂಗಿಯರ ಸಂಬಂಧ ತಾಯಿಗಳ ಸಂಬಂಧ ಅವರು ಹೆಣ್ಮಕ್ಳು ಹೌದಲ್ಲ, ಒಂದ ರಿಕಾರ್ಡ್ ಹಾಡಿರ ನೀವು?
ಅಪ್ಪಾಜಿ ಅಪ್ಪಾಜಿ, ನಾವು ಅಯ್ಯೋ ಇವನ್ ತುಂಬಾ ಬಂದೈತಿ ಇವತ್ತು.
ಹಾ ಏ ಅಪ್ಪ ಬೇಡ ಬೇಡ. ಹಾ ಹೇಳ್ರಿ.
ನನಗೆ ನೀನ್ ಲೇಸರ್ ಬಿಟ್ಟಿದ್ದ ಸಿಟ್ಟು ಬಂದಿಲ್ಲ, ಹೋಗಿ ಹೋಗಿ ಡಗರಿಗೆ ಬಿಟ್ಟಿಲ್ಲ, ಅದೇ ಸಿಟ್ಟು ಬರೋದೈತೆ ನಂಗೆ.
ಹಾ
ಯಾವ್ದಾರ ಚಲೋದು ಬಿಡು. ಇಲ್ಲ ಮಮ್ಮಿ, ನೀ ಯಾವಾಗಾರ ಬಾವುಕಾಗೇನ?
ಹಾ ಓಕೆ.
ಬಾವು ಅಂದ್ರೆ ಏನು?
ನಿನಗ್ ಗೊತ್ತಿಲ್ಲನ ಮೆಂಬರ್ ಸಾಹೇಬ?
ಇಲ್ಲಪ್ಪ. ಏ ಯಾಕ?
ಹೊಲ ಇಲ್ಲೇ ಐತ ನಿಂದ? ಮುಂಜಾನೆ ಎರಡು ಬಾಂಕ್ ಮಾಡ್ಬಿಡಿ ಒಂದು.
ಏ ಎಷ್ಟ್ ಎಕರೆ ಐತಿ ಕೇಳ.
ಅಂದ್ರೆ ಎಕರೆ ನೋಡಿ ಹೋಗೋಕೆ ಎನ್ನಿ.
ಅಲ್ಲ ಎಷ್ಟ್ ಎಕರೆ ಐತಿ ಕೇಳ.
ನನಗನ್ಸಿದ ಮಟ್ಟಿಗೆ ಮೆಂಬರ್ ಗಿಂಬರ್ ಅದನ್ನ ಅತ್ತಾಗೆತ್ತ ಗುಡಿಸ್ಕೊಂಡು ಎಲ್ಲ ಮಾಡಿದ್ರು ಒಂದು 10-15 ಎಕರೆ ಇರ್ಬೇಕು.
ಹೌದಾ? ಏನ್ ಬೆಳಿತಾರ ಅವ್ರು?
ಅವ ಬರೀ ಚೊಕ್ಕ ಕಬ್ಬು ಬೀಳುತ್ತಾನ.
ಏ ಮೈಲಾರಿ, ನನಗೆ ಒಂದ್ ಕಬ್ಬು ಬೇಕಾ?
ಅವಂದಿರೋದ ಒಂದ ಕಬ್ಬು, ಅಂದ್ರೆ ಹೊಲದ ಒಂದೇ ಎಕರೆ ಕಬ್ಬು ಅನ್ನಿ ಅದ.
ಏ ಏ ನೋಡು, 15 ಎಕರೆ ಹೊಲ ಐತೆ ಅಂತ ಹೇಳಿ ಒಂದೇ
1 ಎಕರೆ ಹೊಲ ಐತಿ ಕಂಪನಿ, ನೀವ್ ಏನೇನ ತಿಳ್ಕೊತೀರ ಮರೆ?
ನೀನ್ ಹಂಗ ಯಾಕೆ ಬಿಡ್ಬೇಡ ನೀನ.
ನಾವು ಬಿಟ್ಟ ಬಿಟ್ಟ ಹಿಂಗ ಆಗ್ಯಾವ ನಾವು.
ಏ ಹೆಂಗ್ರಿ?
ನಮ್ಮ ಮೆಂಬರ್ ಸಾಹೇಬ್ ಕಬ್ಬಿನ ಹೊಲ ಐತಿ ನಾವು. ಏನು ಕಬ್ಬು ಬೆಳೆದನ ಜ್ಯೋತಿ, ಒಂದೊಂದು ಕಬ್ಬು 30 ಗಳದವ.
ಹಾ, ಹೆಂಗ್ ಬೆಳ್ದಾನ? ಲೋಡ್ ಮಾಡ್ಸಿ ನಾವು.
ಏ ನೀ ಲೋಡ್ ಏನ ಇಲ್ಲಿ ಕುಂತ ಅಲ್ಲೇ ಲೋಡ್ ಮಾಡ್ತಾನವ.
ಹೌದಾ? ನಾ ನೋಡಿಲ್ಲ ತಮ್ಮ, ಮಾವು ಎಲ್ಲೆಲ್ಲ
ಏ ನಿಮ್ಮ ಅಕ್ಕ ನೋಡ್ಯಾಳ ಇಲ್ಲೇ ಮತ್ತ ಮಗ್ಲಲ್ಲ.
ಪಾಪ ನಮ್ಮ ಅಕ್ಕಗ ಹಂಗ ಅಸಹ್ಯ ಮಾಡ್ಬೇಡ ನೀನು. ಏ ಹೆಣ್ಮಕ್ಳು ಅಂತ ಏನ್ ಅನ್ಕೊಂಡಿ? ಮನೆ ಬೆಳಗ್ಗೆ ದೀಪ ಇದ್ದಂಗ ನಮ್ಮ ಹೆಣ್ಮಕ್ಳು.
ವಾವ್, ಬರ್ಲಿ ಜೋರ ಚಪ್ಪಾಳೆ ಅಣ್ಣ.
ಬರ್ಲಿ ಜೋರಾಗಿ ಬರ್ಲಿ, ಚಪ್ಪಲಿ ಬರ್ಲಿ, ಹೆಣ್ಮಕ್ಳು ಇದ್ರೇನೆ.
ಹಾ, ಅಯ್ಯೋ ಇವ ಎಷ್ಟು ಚಂದ ಬಂದ ನಮ್ಮ ಮೆಂಬರ್ ಸಾಹೇಬ. ಹಾಕಿದು ಹೊಲ ಇಲ್ಲಿ ಅಂದ್ರೆ ಇಬ್ರು ಕೂಡ ಬಿತ್ತಿರ ನೀವು.
ಇಲ್ಲ ಇಲ್ಲ, ತಡಿ ತಡಿ.
ಈಗ ಗೊತ್ತಾತಂಗ, ಈಗ ಗೊತ್ತಾ? ತಡಿ ಮಮ್ಮಿ, ಏ ತಡಿ, ಪಲ್ವಿ ಹೊಲಕ್ಕೆ ಯಾಕೆ ಹೋಗಿಲ್ಲ ಅಂತ ಅಂತಿದ್ನಲ್ಲ, ಅಯ್ಯ ನೀರ ಸರ್ ಬಾಳ್ ಮಂದಿ ಅದಾರ ನಾನು ಹೊಲಕ್ಕೆ ಅಂತಿದ್ಲಿ.
ಮೆಂಬರ್ ನಾನು ಹೊಲ ಮಾಡ್ಯಾನ.
ಅಯ್ಯೋ ಅಯ್ಯೋ, I can't believe this. Mallapur member Palli ಹೊಲ ಮಾಡ್ಯಾನು, ಅವ ಮಾಡಿ ಮಾಡಿ ನಮೂನಿ ಮಾಡ್ಯಾನು, ಹೊಲ ಬಿತ್ಯಾನ
ಏ ಹೊಲ ಬಿತ್ತೇನಂತ ಕರೆಕ್ಟ್ ಹೇಳು ಮತ್ತೆ.
ಮತ್ತ ಅವ ಮಾಡ್ಯಾನ.
ಎಲ್ಲರೂ ತಪ್ಪು ತಿಳ್ಕೊತಾರ.
ಅಪ್ಪಿ ಎಲ್ಲರೂ ಶಾನ್ಯಾರ ಅದಾರ, ಆದ್ರ ಮಗ್ಳು ಹೊಲ ಅಂತಂದ ಬಿಟ್ಟಿಲ್ಲ ನೋಡ.
ನಮ್ಮ ಮಮ್ಮಿಗೆ ಎದೆ ತಪ್ಪಂತಂತ ಮಮ್ಮಿ ಆರಾಮಿರ ನೀನು ಮತ್ತೆ ಅಕ್ಕ.
ಅಪ್ಪಿ ಆಕೆ ಆರಾಮದಾಳ.
ಹಾ
ನೀರ್ ಹಾಸವ ಬ್ಯಾರೆ, ಬಿತ್ತಾವ ಬ್ಯಾರೆ, ಒಡ್ಡ ಕಾಯವ ಬ್ಯಾರೆ, ಹೊಲ ಕಾಯವ ಬ್ಯಾರೆ.
ಅಯ್ಯ ಹಂಗ ಅನ್ಬೇಡ, ನಮ್ಮ ಮಮ್ಮಿ ಹಂಗಿಲ್ಲ. ಒಂದ ಪೀಸ್
ಏನ್ ನಮ್ಮ ಸಾಹೇಬ್ರ ಏಟೈತಿ ಹೊಲ? ದೊಡ್ಡ ಚಂದ ಲೆಕ್ಕ ಐತಿ ನೀ.
5 ಎಕ್ರೆನು ನಮ್ಮ ಅಕ್ಕಗ ಮಾಡಿಸ್ಕೊಡ್ಬೇಕು ನೋಡ್ರಿ.
ನಮ್ಮ ಮೆಂಬರ್ ಸಾಹೇಬನ ಹೊಲ ಯಾವ ಮೂಲೆಗೆ ಏಸದ ಕಲ್ಲು ಗಿಡ ಅನ್ನೋದು ಗೊತ್ತಿಲ್ಲ, ಈಕಿರಿ ಎಲ್ಲ ಗೊತ್ತೈತಿ ನೋಡ.
ಇಲ್ಲ
ಅಂದ್ರೆ ನೀವಿಬ್ರು ಕೂಡ ಹೊಲ ಬೆಂಗಳೂರು ಬರ್ಕ.
ತಡಿ, ಇಲ್ಲ, ಫಸ್ಟಿಗೆ ಮೆಂಬರ್ ಅವ್ರ ಅಪ್ಪ ಮಾಡ್ತಿದ್ದ.
ತಂದೆಯಿಂದ ಮಗನಿಗೆ ಬಂದ ಬರುಲಿ.
ಫಸ್ಟಿಗೆ ಮೆಂಬರ್ ಅವ್ರ ಅಪ್ಪ
ಫಸ್ಟ್ ಅಪ್ಪಾಜಿ ಮೇಂಟೈನ್ ಮಾಡ್ಯಾನ, ಈಗ ಮಗ ಮಾಡ ಆತಾನ.
ಉಳುಮೆ ಉಳುಮೆ ಉಳುಮೆ.
ಅಲ್ಲ, ನಾನು ಅನ್ನ ಹೇಳತ್ತೀನಿ,
ಫಸ್ಟಿಗೆ ಅವರಪ್ಪ ಉಳುಮೆ ಮಾಡ್ಯಾನ.
ಅವ್ರ ಅಪ್ಪ ಬಿತ್ತಿ ತೆಗ್ದಾನ,
ಉಳುದು, ಬಿತ್ತುದು, ಹರ್ಗುದು.
ಕುಂಟು ನೇಗ್ಲ ಹೊಡ್ದಾನಿಲ್ಲ,
ಆಮೇಲೆ ನೇಗ್ಲ ಹೊಡೆದ ಅವರಪ್ಪ.
ಒಂಟಿ ಪಳ ಜೋಡ್ ಪಳ.
ಮಮ್ಮಿ ನನಗೇನು ಗೊತ್ತು
ಅಪ್ಪಿ ಆಕಿಗೆ ಏನ್ ಗೊತ್ತ, ಆಕಿ ಹೊಲ ದೂರ ಐತಿ.
ಆದ ಒಂದಾಗ ಕಾಳಿ ಕಣ ನಡೀತಿತ್ತು ನೋಡಿಲ್ಲ, ಆದ ಒಂದಾಗ ಕಾಳಿ ಕಣ ನಡೀತಿತ್ತು.
ನಮ್ಮ ಕಾಳಿ ಕಣ ಗೊತ್ತಿಲ್ಲ, ಚೊಕ್ಕ ಟಗರಿನ ಕಾಳದ ಗೊತ್ತೈತಿ ನಮ್ಗೆ. ನನಗ ಫೇವ್ರೇಟ್ ಅಂದ್ರೆ ನೀ ಕಾಳಿ ನೋಡಿ ನಮ್ಮೆ ಕಾಳಿ ಟಗರಿನ ಕಣ ನೋಡಿಲ್ಲ ಒಮ್ಮೆ.
ಬಾ ತೋರ್ಸ್ ಬಾ.
ಅದು ಇಲ್ಲಿ ಸದ್ಯ ನೆನಪು ಮಾತ್ರ ಐತದ್ರ ನನಗ.
ಮಮ್ಮಿ, ಅವ್ರು ಹೆಣ್ಮಕ್ಳಿಗೆ ಎಷ್ಟು ಅಸಹ್ಯ ಮಾಡ್ತಾರಲ್ಲ, ಹೆಣ್ಮಕ್ಳು ಅಂದ್ರೆ ಏನ್ ಅನ್ಕೊಂಡಾರ ಇವ್ರು?
ಏನ್ ಅನ್ಕೊಂಡಿರಿ ನೀವು?
ನಾವು ಎದ್ರೆ
ಇವ್ರು ಎದ್ರ ಕಮ್ಮಿ ಅದಾರ, ಸೈಕಲ್ ಹೊಡಿತಾರ, ಕಾರ್ ಹೊಡಿತಾರ,
ಹೊಡಿತೀವಿ, ಓಡಿಸ್ತೀವಿ.
ತಮ್ಮ ಹೊಲ ಇನ್ನೊಬ್ಬ ಬಿತ್ತಾಕ್ ಕೊಡ್ತಾರ.
ಬೈಕ್ ಹೊಡಿತಾರ,
ಓಡ್
ಓಡಿಸ್ತೀವಿ.
ಎಣ್ಣೆ ಹೊಡಿತಾರ.
ಇಲ್ಲ, ಹೊಡೆಯಂಗಿಲ್ಲ.
ನಿಮ್ಮವ್ರು ನೀವು ಎಣ್ಣೆ ಹೊಡಿಯಕತ್ತಿದ 145 ರೂಪಾಯಿ ಇದ್ದು ಬೇರೆ 235 ರೂಪಾಯಿ ಆಗೈತಿ ಈಗ.
ಆತರ ನಿಮ್ ಸಂಬಂಧ ನೀ ಕುಡಿಯೋ ಸಂಖ್ಯೆ ಜಾಸ್ತಿ ಆಗೈತಿಲ್ಲ, ಅದಕ್ಕ ಅದಕ್ಕೆ ಜಾಸ್ತಿ.
ಹುಡುಗರನ್ನ ಬೇಡ, ಎಡಕು ಮುರಿ ಅಂತ ಬಡ್ದು ಬಿಡು ಅವನ.
ಯಾಕ? ಏ ಯಾಕ ಹೊಡಿತಿ?
ಮದ್ಯ ಪ್ರೇಮಿಗಳನ್ಬೇಕು.
ನೀವೇ ನಂಗ ಗನಂದರಿ ಕೆಲಸ ಮಾಡ್ರಂತ.
ಏನ್ ನಿಮ್ಮಿಂದ ಅಣ್ಣ ಒಂದ್ ಮಾತಾಡ್ತೀನಿ ಕೇಳ್ರಿ, ಇಡೇ ಲಾಕ್ಡೌನ್ಯಾಗ ಆ ಟೈಮ್ನ್ಯಾಗ ನಿಮ್ಮಂತ 30 ರೂಪಾಯಿ 10 ಲಿಪ್ಟಿಕ್ ಹುಡುಗಿಯರಿಂದ ಸರ್ಕಾರ ನಡೆದಿಲ್ಲ, ನಮ್ಮಂತ ಕುಡುಕರಿಂದ ಸರ್ಕಾರ ನಡೆದೈತಿ.
ಹಾ ಮತ್ತೆ ಅಪ್ಪ ಮೆಂಬರ್ ಮನಿ ಸಂಸಾರ ನಡ್ಸ್ ನಡಿ, ಸರ್ಕಾರ ನಡೆಸ್ತಾನಂತ
ಅಪಿ, ನನಗ ನನ್ನ ಮನಿಕಿನ ದೇಶದ ಚಿಂತೆ ಬಾಳ.
ಎದ್ರ ಮ್ಯಾಗ?
ಯಾಕ ಕೇಳ, ಇಡೀ ಆಲ್ ಓವರ್ ಇಂಡಿಯಾದಾಗ ಅತಿ ಹೆಚ್ಚು ಟ್ಯಾಕ್ಸ್ ಬರೋದು ಎದರಿಂದ ಗೊತ್ತಾ?
ಹಾ ಎದರಿಂದ?
ನಮ್ಮಂತ ಮದ್ಯ ಪ್ರಿಯರಿಂದ.
ಏನಿಲ್ಲ, ನಾವ್ ಹಚ್ಚೋ ಮೇಕಪ್ ಇಂದ ಅಂತ ನಮ್ ತಂಗಿ ಹೇಳ.
ಮಕ ನೋಡ, ಲೈಟ್ ಅದ ಒಂದ್ ಚಂದ ಕಾಣತ್ತೀರಿ ಇಬ್ರು.
ಏ ಒರಿಜಿನಲ್ ಬ್ಯೂಟಿ ಐತಿ ನಮ್ದು. ಲೈಟ್ ಹೋದ್ರೂ ಪಳ ಪಳ ಪಳ.
ಅಣ್ಣ ಏನ್ ಬೇಕು ಹೇಳ, ಕೊಡ್ತೀನಿ.
ಅಣ್ಣ ಬಡಿಯಕ್ ಬಂದಿಲ್ಲ ಅಣ್ಣ ನೀ.
ಅಲ್ಲ, ಏನಂದಿ, ನಿಮ್ಮಂತ ಕುಡುಕರಿಂದ ನಡ್ದೈತೆ?
ಹೌದು.
ಬಸಗೌಡ್ರ ಕರಿ ಎಷ್ಟ್ ಕುಡಿತಾರ ಒಂದ್ ದಿನಕ್ಕೆ ನೋಡೋನು.
ಎಲ್ಲದ್ರ ಗೌಡ್ರ?
ಆಗ ನಾ ಕುಡ್ದೇ ಇಲ್ಲ, ಸಂಸಾರ ನಡಿತೈತ ಅಂತಾರ ಅವ್ರು.
ಗೌಡ್ರನ ಪಾಪ ಅವ್ರಿಗೆ ಯಾಕೆ ಬೆನ್ನತ್ತಿ?
ಹಾ
ಮೆಂಬರ್ ಸಾಕಾಗಿಲ್ಲ ನಿಂಗೆ. ಗೌಡ್ರು ದೊಡ್ಡ ಮನಸ್ಸೈತಿ, ಅದಕ್ಕೆ ಬಿಟ್ಟು ಕೊಟ್ಟಾರ ಮೆಂಬರ್ಗ.
ಅದಕ್ಕ ಬಿಟ್ಟು
ಅಲ್ಲ, ಮತ್ ಮೆಂಬರ್ ಬರೋಕಿನ ಮೊದಲು ಯಾವಾಗ ಮತ್ತೆ ಯಾರು ಮಾಡ ಪಾಲ್ಯಂಗ್ ಮಾಡಿದ್ರು ಮಾಡಿರ್ಬೋದು ಅವರು. ಈಗ ಅವ ಗುತ್ತಿಗೆ ಮಾಡತ್ತಾನ, ಮೊದಲು ಪಾಲ್ಯಂಗ್ ಮಾಡಿರ್ಬೇಕು. ನಿಮ್ ನಿಮ್ ವಿಚಾರನ ಯಾಕೆ ಮಾತಾಡ್ಲಿ? ಬರ್ಲಿ ಜೋರ ಚಪ್ಪಾಳೆ. ನಾವೇನೇ ಮಾತಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ thank you.
Okay.
ಇಬ್ರು ಕೂಡ ಒಂದ್ ಹಾಡ್ರಿ.
ಏನ ಯಾವ ಸಾಂಗ್?
ನಾಳೆ ಮುಂಜಾನೆ ಖಾಲಿ ನನ್ ಜೊತೆ
ಇಲ್ಲ, ಖಾಲಿ ಇಲ್ಲ.
ಎದಕ್ಕ
ಮೆಂಬರ್ ಮೊದಲ ಶರ್ಟ್ ಖಾಲಿ ಐತೆ ಅಂತ ಶೆಟ್ಟಿಗೆ ಬೈಲಿ.
ಏ ಸಟ್ಟಿಗೆ ಯಾಕೆ ಬರ್ಬೇಕು ಮತ್ತ?
ಬಾ, ಗೌಡ್ರ ಹೊಲಕ್ ಬರ್ತೇವೆ ನಾವು.
ಹಾ ನೋಡ್, ನಮ್ಮ ಮಮ್ಮಿ ಗೌಡ್ರ
ಹಾ ಯಾಕ ಫಸ್ಟಿಗೆ ಗೌಡ್ರ ಆಳ್ಕೆ ಇತ್ತು. ಅವ್ರ ಹೊಲ 20-20 ಎಕರೆ ಇರುತ್ತವೆ.
ಹಾ ನೋಡಿ ಏನು.
ಅವ್ರ ಲವ್ ಮಾಡಿದ್ರೆ ಇಬ್ರಿಗೂ 5-5 ಎಕರೆ ಸಿಗತ್ತೆ.
ಅಯ್ಯೋ ಬ್ಯಾಡ ಮಮ್ಮಿ, ರೊಕ್ಕದಿಂದ ಬೆನ್ನತ್ತ ಬೇಡ ನೀನು.
ಯಾರನ್ನ ಲವ್ ಮಾಡತಿ?
ಗೌಡ್ರ
ಗೌಡ್ರದ 20 ಎಕರೆ ಹೊಲ ಐತಿ ಒಪ್ಕೊಂತೀನಿ, ಗೌಡ್ರ ಆಳ್ವಿಕೆ ಐತಿ ಒಪ್ಕೊಂತೀನಿ. ಗೌಡ್ರು ರಾಜಾರೋಷ ಮನ್ಯಾಗ ಗೌಡ್ ಶನಿ ಅಂತ ಹೊಲ ಮಾಡೋ ನಮ್ಮಂತ ಆಳ್ ಮಕ್ಕಳು ಮಾಡ್ತಿರ್ತಾರ. ನೀ ಏನ ಮಾಡ್ಬೇಕಿದ್ರು ಮೊದಲ ಸಾಹೇಬನ ಹಿಡಿಬೇಡ, ಮಗ್ಳು PN ಹಿಡಿ.
ನೋಡು ಮಮ್ಮಿ.
ಆಳ ಮಗನ್ ಹಿಡಿದಾಗ ಗೌಡ್ರ ಕಡೆನಿಂದ ಕೆಲಸ ಮಾಡಿಕೊಡ್ತೀನಿ ನಾ. ಡೈರೆಕ್ಟ್ ಹೊಲಕ್ಕ ಹೋದೆ ಅಂದ್ರೆ ಕಾಟಬಾಯಿಗೆ ಬಿಡ್ತಾರ ಅವ್ರ ನಿನ್ನ.
ಏ ಮಮ್ಮಿ, ಏನ್ ಮಾಡಕ್ ಹೋಗ್ಬೇಡ.
ನಮ್ಗಿನ್ನೂ ಶಕ್ತಿ ಐತಿ, ನಾಳೆ ದುಡ್ಡು ತಿನ್ನವಂತ ಬಾ.
ಅಲ್ಲಿ ಆವಿ ಗೌಡ್ರ ಹೊಲ್ದಾಗ 150 ಮಾವಿನ ಗಿಡ ಅದ, ನಿಂಗ 50 ನಂಗ.
ಏ ಬ್ಯಾಡ.
ಗೌಡ್ರೆಲ್ಲ ಮಾಯಿನ ಗಿಡ ಅಟ್ಟ ನೋಡ್ರಿ ನೀವು, ಬುಡಕ್ ನೆಳ ನೋಡ್ಬೇಕು ನೀವು.
ಮತ್ತೇನು? ಏ, ಗಿಡ ಮೇಲೆ ನೆರಳು ತೋರ್ತಿದಪ್ಪ.
ಅಪಿ ಆ ನೆಳ ಬೇರೆ, ಗೌಡ್ರ ನೆಳ ಬೇರೆ.
ಏ, ಇದು ಅದೊಂದೇ ನೆರಳು ನೋಡಿವ್ರಿ ನಾವ್, ಮತ್ತೆ ಯಾವ ನೋಡಿಲ್ ಬಿಡ್ರಿ. ಅದಕ್ಕ ಮಮ್ಮಿ ನಾ ಹೇಳ್ತೇನೆ ನಿನಗ, ಗೌಡ್ರ ಬಗ್ಗೆ ಮಾತಾಡ್ಬೇಡ, ಮತ್ತ ಅವ್ರ ಬಗ್ಗೆ ಮಾತಾಡ್ಬೇಡ ಅಂತ.
ಅವಿ ಅವಿ ಗೌಡ್ರ ಹೆಸರು ತಗೊಂಡ್ರೆ ಮುಸ್ತನ್ ಬಾಯಿ ಅಂದ್ರ ಅದನ್ನು ಕೆಡಿಸಿಟ್ಟು ಅದ. ನಾ ಬೇಕಂದ್ ಮಾಡಿಲ್ಲ ಯವ್ವ.
ಯೋ ಸಾಕ್ ಕುಂತ್ಕೋ ಯವ್ವ.
ಗೌಡ್ರ ಹೆಸರು ತಗದ್ರ ಸುಮ್ಮಕ್ಕ ನನ್ ತಗಂದಿ ಅವಿನ
ನೋಡು.
ಮಾಮ.
ಏ ಯವ್ವ,
ಬಾ.
ನೋಡ್ರಿ, ಮಾಮ ಸೊಸಿ ಅನ್ಕೊಂಡ್ ಏನೇನ್ ಮಾಡತ್ತಾರ ನೋಡ್ರಿ.
ಏನಾತ?
ದಯವಿಟ್ಟು ಮಾಮ ಅನ್ಬಾರ್ರಿ.
ಯಾಕ?
ಮಾಮ ಅಂತಂದ್ ಇದ್ದಿದ್ದ 2 ಎಕರೆ ಮಾರಿ ಇವತ್ತು ಇಲ್ಲಿ ಬಂದು ನಿಂತಿನ.
ಏನ್ ಕೊಡ್ಸಿ, ಏನ್ ಕೊಡ್ಸಿ ಹೇಳ, ಏನ್ ಕೊಡ್ಸಿ?
ಏನ್ ಕೊಡ್ಸೀನಿ, ಏನ್ ಕೊಡ್ಸೀನಿ ಅಪ್ಪಿ ಅಣ್ಣ?
ಅದ ಒಂದ್ ತಾಳಿ ಚೈನ್.
ನಂದಲ್ಲ ಇದು, ನಂದಲ್ಲ. ಮೇ ಬಿ ಇಲ್ಲ ಗೌಡ್ರು ಇರ್ಬೇಕು, ಇಲ್ಲ ನಮ್ಮ ಮೆಂಬರ್ ಸಾಹೇಬ್ ಇರ್ಬೇಕು.
ಏ ಬಸಣ್ಣ ನೋಡ್ರ
ಏ ನಂದದೊಂದು ತತ್ವ ಐತಿ, ಇನ್ನೊಬ್ರು ಹೊಲ ಕಾಲಿಡಂಗಿಲ್ಲ.
ಹಂಗ
ನಾನು ಹೊಲ್ಲಗಾಟನ ಪೀಕ್ ಮಾಡವ.
ಮಮ್ಮಿ ಅದಕ್ಕೆ ನಿನ್ನೆ ಹೋಗಿ ಅಲ್ಲಿ ಇನ್ನೊಬ್ರು ಕಸ ತೆಗಿಯಕತ್ತಿದ್ ನೀವ ನೋಡಿ ನಾ.
ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರಬಹುದು, ನಿನಗ ತಾಳಿ ಕಟ್ಟಿದ ಗಂಡ ಎಷ್ಟರ ರಿಚ್ ಇರಬಹುದು, ಆದ್ರ ನಮ್ಮ ಮಲ್ಲಾಪುರ ಉಡಾಳ್ ಹುಡುಗರಷ್ಟು ಗಿಚ್ಚಿರಕ ಸಾಧ್ಯನ ಇಲ್ಲ.
ರೀ. ಹಾ, ಆದ್ರ ಅದಕ್ಕ ಹುಚ್ಚಾಗಿರ್ಲಿ, ಅದಕ್ಕ ಹುಚ್ಚಾಗಿರ್ಲಿ.
ಯಾರಿಗೆ ಮಕ ನೋಡು, ತೂತ ಡಬರಿ ಆಗೈತಿ.
ಎಷ್ಟರ ಅವಮಾನ ಮಾಡಿ ಗಪ್ ಮಾಡ್ತಿಲ್ಲ ನಮ್ಮ ಬಾಯ್. ಉಡುಪಿಗೆ ಬಂದನ. ಹಾ.
ಹಲ್.